ರುದ್ರ, ಬೆಂಗಳೂರಿನಿಂದ ಯಾವಾಗ ಬಂದಿ?
ದಡರ, ನಿನ್ನೆ ರಾತ್ರಿನೇ ಬಂದ ದಣಿ, ತುಂಬಾ ಹೊತ್ತಾಗಿತ್ತು, ಅದಕ್ಕೆ ಇಲ್ಲಿಗೆ ಬರಕ್ ಆಗ್ಲಿಲ್ರಿ ಅಪ್ಪ.
ಹೌದಾ, ಇರ್ಲಿ, ಒಳಗಡೆ ನನ್ನ ಪಾದರಕ್ಷೆಗಳಿವೆ, ತೆಗೆದುಕೊಂಡು ಬಾ.
ಆಯ್ತ್ರಿ.
ರುದ್ರ, ಇನ್ನೊಮ್ಮೆ ನೀನು ನನ್ನ ಪಾದರಕ್ಷೆಗಳನ್ನು ಕೈಯಲ್ಲಿ ಇಳಿಕೊಂಡು ಬರಬಾರದು. ನೀನು ಮಾಡುವ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದೆ.
ಯಾಕ್ರಿ ದಣಿ?
ನೀನು ಈ ಮನೆಯ ಆಳನ್ನು ನಾವು ತಿಳಿದುಕೊಂಡಿಲ್ಲ. ನೀನೊಬ್ಬ ಈ ಮನೆಯ ಕುಟುಂಬದ ಸದಸ್ಯನೆಂದು ನಾನು ಭಾವಿಸಿಕೊಂಡಿದ್ದೇನೆ. ನೀನು ದುಡಿಯುವ ಆಳಾದರೆ ನಮ್ಮ ಮನೆಯ ಮಗನಂತೆ ನಡೆದುಕೊಳ್ಳುತ್ತಿರುವೆ. ಇಪ್ಪತ್ತೈದು ವರ್ಷಗಳಿಂದ ಈ ಮನೆಯಲ್ಲಿ ಶ್ರದ್ಧೆ ವಿಶ್ವಾಸವಿಟ್ಟು ದುಡಿಯುತ್ತಾ ಬಂದಿದೆ. ಅದಲ್ಲದೆ ನನ್ನ ವಯಸ್ಸಿನಲ್ಲಿ ಸರಿಸಮನಾದ ಮನುಷ್ಯ ನೀನು. ಹೀಗಿರುವಾಗ ಇಂಥ ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪದೆ.
ಯಾಕೊಪ್ಪದಿಲ್ಲ ದಣಿ? ನಾನು ಎಷ್ಟಾದರೂ ಈ ಮನೆಯ ಆಳು ಮಗ ನಾನು.
ಹಾಗಂತ ನೀನು ತಿಳಿದುಕೊಂಡಿದೆಯಾ? ನಾವು ತಿಳಿಯಬೇಕಲ್ಲ. ನನ್ನ ಮನೆತನದ ಬಗ್ಗೆ ನನಗೆ ಎಷ್ಟು ಅಭಿಮಾನ ನನ್ನ ಹೃದಯದಲ್ಲಿ ತುಂಬಿಕೊಂಡಿದೆಯೋ ಅಷ್ಟೇ ಅಭಿಮಾನ ನಿನ್ನ ಹೃದಯದಲ್ಲಿದೆ. ಅಂದಾಗ ನೀನೊಬ್ಬ ಈ ಮನೆಯ ಆಳಮಗನಲ್ಲ, ಈ ಮನೆಯ ವಿಶ್ವಾಸಿಕ ಅಭಿಮಾನ, ಮಾನ ಉಳಿಸುವ ಮಾನವೀಯತೆ ಮನುಷ್ಯ ಅಂತ ತಿಳಿದಿದ್ದೇನೆ.
ದಣ್ಯರ, ನೀವು ನನ್ನನ್ನು ಬಹಳ ನಂಬಿದ್ರಿ ದಣಿ.
ನಂಬಬೇಕು ರುದ್ರ, ನಂಬಿದವರಿಗೆ ನಂಬಲೇಬೇಕು.
ಇಷ್ಟು ಸಾಕ್ರಿ ದಣಿ, ನಮ್ಮ ಜೀವ ಇರೋ ತನಕ ಸ್ವರ್ಗದಾಗ ಕಾಲ ಕಳೆದಂಗ ನಂಬಿಕೆಯಿಂದ ಬದುಕು ಹೋದ್ರಿ ಸಾಕ್ರಿ ಅಪ್ಪ. ಅಪರ ಅಪರ ಅಲ್ಲಿ ನೋಡ್ರಿ, ಅವರು ಬಂದ್ರು ನೋಡ್ರಿ ಈಗ.
ರುದ್ರಣ್ಣ, ಯಾವಾಗ ಬಂದಿಪ್ಪ ಬೆಂಗಳೂರಿಂದ?
ಅವರ ನಿನ್ನೆ ರಾತ್ರಿನೇ ಬಂದೆ ಅವರ. ನಿಮ್ಮ ಮಗ ಮಹಾಂತೇಶ್ ದಣಿನ ಬೆಂಗಳೂರನ್ನ ಕರ್ಕೊಂಡು ಹೋಗೋತಿನ್ಯಾಗ ಬಹಳ ಅಡ್ಡಿ ಮಾಡಿದೀನ್ರಿ. ಯಾಕಂದ್ರ ಇನ್ನು ಆರು ವರ್ಷದ ಮಗ ನೋಡ್ರಿ, ಬೆಂಗಳೂರದಾಗಿರೋ ನಿಮ್ಮ ತಂಗಿ ಮನೆಯೊಳಗ ಮಹಾಂತೇಶ್ ದಣಿನ ಬಿಟ್ಟು ಬರ್ಬೇಕಾದ್ರ ನನ್ನ ಮನ್ಸು ಬಹಳ ನೊಂದ್ಕೊತ್ರಿ ಅವ. ಮತ್ತ ನಿಮ್ಮ ತಂಗಿಯರ ಸಮಾಧಾನ ಹೇಳಿ ನನ್ ಕಳಿಸ್ಕೊಟ್ರಿ ಅವ.
ಹೌದಣ್ಣ, ಅವನು ಇನ್ನೂ ಚಿಕ್ಕವನು. ಹೆತ್ತವರನ್ನ ಬಿಟ್ಟಿರ್ಬೇಕಾದ್ರೆ ಇನ್ನೂ ಸ್ವಲ್ಪ ಬುದ್ಧಿ ಬೆಳೆಯಬೇಕು. ಅವನು ಕಲಿತು ಒಳ್ಳೆ ವಿದ್ಯಾವಂತನಾಗ್ಬೇಕು ಎಂಬ ಆಸೆ ಇದ್ದಂತೆ ತಾನೇ ನಾವು ಅವನನ್ನ ಬೆಂಗಳೂರಲ್ಲಿ ಕಲಿಯೋದಕ್ಕೆ ಬಿಟ್ಟಿದ್ದು.
ಅವನು ಖಂಡಿತವಾಗಿ ದೊಡ್ಡ ವಿದ್ಯಾವಂತನಾಗ್ತಾನ್ರಿ ಅವರ. ನಮ್ಮ ದೊಡ್ಡ ದಣಿಯರಂಗ ನಮ್ಮ ಚಿಕ್ಕ ದಣಿನೂ ಈ ಸುತ್ತ ನಲವತ್ತು ಹಳ್ಳಿಯೊಳಗ ನ್ಯಾಯ ಹೇಳಿ ಹೆಸರು ಗಳಿಸ್ತಾನ್ರಿ. ನಿಮ್ಗೂ ಇದ್ದೊಬ್ಬನೇ ಮಗ, ಹೆಣ್ಣಾದ್ರೂ ಅವನೇ, ಗಂಡಾದ್ರೂ ಅವನೇ, ಈ ಮನೆಗೆ ಯಜಮಾನ ಆಗೋನು ಅವನೇ.
ನಮ್ಗೇನು ಹತ್ತೆಂಟು ಮಕ್ಕಳಿಲ್ಲ, ಇದ್ದವನೊಬ್ನೇ ಮಗ. ಇನ್ ಮುಂದೆ ಮಕ್ಕಳಾಗೋದಿಲ್ಲ ಅಂತ ಡಾಕ್ಟರ್ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಮಾಂತೇಶ್ ನಮ್ಮ ಮಗನಾಗಿ ಹುಟ್ಟಿದ್ದು ನಮ್ಮ ಪುಣ್ಯ. ಅವನನ್ನು ಅಡಿಬೇಕಾದ್ರೆ ಹತ್ತು ಅಮಾವಾಸ್ಯೆ ಒಪ್ಪತ್ತು ಊಟ ಮಾಡಿ ಹರಕೆ ಹೊತ್ತು ಹೆತ್ತ ಮಗ ಅವನು.
ಮಾದೇವಿ, ನೀನು ಮಗನನ್ನು ಅಡಿಯಬೇಕಾದ್ರೆ ನೀನೊಬ್ಬಳ ಹರಕೆ ಹೊತ್ತಿಲ್ಲ. ನಮ್ಮ ಮಕ್ಕಳ ಭಾಗ್ಯಕ್ಕಾಗಿ ರುದ್ರ ಕೂಡ ಆ ದೇವರಿಗೆ ಹರಕೆ ಹೊತ್ತಿದ್ದಾನೆ. ಹೌದು ಮಾದೇವಿ, ನಿನ್ನ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದರೆ ಊರಲ್ಲಿರುವ ಎಲ್ಲಾ ದೇವರಿಗೆ ತುಪ್ಪದ ಅಭಿಷೇಕ ಮಾಡ್ತೀನಂತ ಹರಕೆ ಹೊತ್ತಿದ್ದ. ಅವನು ಸಣ್ಣವನಾಗಿ ನಮ್ಮ ಮನೆಯಲ್ಲಿ ದುಡಿದರು ನಮ್ಮ ಮನೆಯ ಮೇಲೆ ದೊಡ್ಡ ಅಭಿಮಾನವಿಟ್ಟಿದ್ದಾನೆ.
ರುದ್ರಣ್ಣ, ನಿನ್ನನ್ನು ಏನು ಅಂತ ಕರಿಬೇಕಪ್ಪ? ವಯಸ್ಸಿನಲ್ಲಿ ಚಿಕ್ಕವನಿದ್ರು ಕೂಡ ನೀತಿಯಲ್ಲಿ ತುಂಬಾನೇ ದೊಡ್ಡವನಾಗ್ಬಿಟ್ಟೆ. ನಿಮ್ಗೂ ಕೂಡ ಮಕ್ಕಳಿಲ್ಲ, ಆದ್ರೂ ಕೂಡ ಇನ್ನೊಬ್ಬರ ಹಿತವನ್ನೇ ಬಯಸ್ತಾ ಇದ್ದೆ ಅಂದ್ಮೇಲೆ ಆದಷ್ಟು ಬೇಗ ನಿಮ್ಗೂ ಮಗು ಆಗ್ಲಿ ಅಂತ ನಾನು ಕೂಡ ಆ ದೇವರಲ್ಲಿ ಹರಕೆ ಬರ್ತೀನಿ. ಆಯ್ತು?
ದಣೆರ, ಮಾತಿನಲ್ಲಿ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ.
ಏನದು?
ನನ್ನ ಹೆಂಡತಿ
ಏನಾಯ್ತು ನಿನ್ ಹೆಂಡತಿಗೆ? ಚೆನ್ನಾಗಿದ್ದಾಳೆ ತಾನೇ? ಹುಷಾರಿಲ್ವಾ? ಏನಾಯ್ತು ರುದ್ರಣ್ಣ?
ನನ್ನ ಹೆಂಡತಿ ಗರ್ಭವತಿ ರೀ. ಹಡ್ಯಾಕಂತ ತವ್ರ ಮನೆಗೆ ಹೋಗ್ಯಾಳ್ರಿ. ನಾನು ಕೂಡ ಇವತ್ತು ಅವ್ರ ಊರಿಗೆ ಹೊಂಟಿನ್ರಿ ಅವ.
ಆ ಹೊಂಟಿರ್ಬೇಕು, ಹೋಗ್ಲಾರ್ದು ಏನ್ ಮಾಡ್ತೀಯ? ಏ ರುದ್ರ, ಇಷ್ಟು ದಿವಸ ಈ ವಿಷಯ ನಮ್ಮ ಮುಂದೆ ಯಾಕೆ ಹೇಳಿಲ್ಲ? ನಾವಿಬ್ರು ಗಂಡ ಹೆಂಡತಿ ನಿಮ್ಮ ಮನೆಗೆ ಬಂದು ಶ್ರೀಮಂತ ಕಾರ್ಯ ಮಾಡ್ತಂತ ಈ ವಿಷಯ ತಿಳಿಸಬಾರ್ದು.
ತಿಳಿಸ್ಬೇಕಂದ ದಣಿ ಏ ಯಾಕೋ ನಾಚಿಕೆ ಬಂತು ದಣಿ.
ಏ ಹುಚ್ಚಪ್ಪ, ಎಂತ ಹುಚ್ಚನೋ ನೀನು. ಬಿಚ್ಚು ಮನಸ್ಸು ಇದ್ದವರ ಮುಂದೆ ಯಾವತ್ತೂ ಮುಚ್ಚಿಡಬಾರದು. ಮೆಚ್ಚಿಕೊಳ್ಳುವಂತ ಮಾತಿಗೆ ಯಾವತ್ತೂ ನಾಚಿಕೊಳ್ಳಬಾರದು. ನೋಡ್ರುದ್ರ, ನಿನ್ನ ಹೆಂಡತಿ ಎರಿಯಾದ ಮೇಲೆ ನೀನು ನಿನ್ನ ಮಗ ಹೆಂಡತಿ ನೇರವಾಗಿ ನಮ್ಮ ಮನೆಗೆ ಬಂದು ಬಿಡಿ. ನಿನ್ನ ಮಗನ ಕೊರಳಲ್ಲಿ ಈ ಚಿನ್ನದ ಸರ ಹಾಕಿ ನಿನ್ನ ಮನೆಗೆ ಕಳಿಸಿಕೊಡ್ತೀನಿ.
ಯಾಕೆ ಗಂಡು ಮಗು ಹುಟ್ಟಿದ್ರೆ ಮಾತ್ರ ಚಿನ್ನದ ಸರ ಹಾಕ್ತೀರಾ ನೀವು? ಹೆಣ್ಣು ಮಗು ಹುಟ್ಟಿದ್ರೆ ಹಾಕೋದಿಲ್ವಾ? ರುದ್ರಣ್ಣ, ನೀನೇನು ಚಿಂತೆ ಮಾಡ್ಬೇಡ. ಹೆಣ್ಣು ಮಗು ಹುಟ್ಟಿದ್ರೆ ಇಲ್ಲಿ ಕರ್ಕೊಂಬ, ನಾನು ನಿನ್ನ ಮಗಳಿಗೆ ಚಿನ್ನದ ಪದಕ ಹಾಕ್ತೀನಿ. ನೀವೇನೇ ಹೇಳ್ರಿ, ರುದ್ರನಿಗೆ ಮೊದ್ಲಾಗೋದು ಹೆಣ್ಮಗುನೇ.
ಇಲ್ಲ ಇಲ್ಲ, ಗಂಡನೇ ಆಗ ಇಲ್ಲ ಮೊದಲು
ಇಲ್ಲ ಹೆಣ್ಮಗು, ಇಲ್ಲ ಹೆಣ್ಣು ಹೆಣ್ಣು.
ಅವರ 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 ಮೊದಲು ನನ್ನ ಹೆಂಡತಿ ತಣ್ಣಗೆ ಹಡಿಲ್ರಿ. ಯಾರ್ಯಾರು ಏನೇನು ಹಾಕ್ಬೇಕಂತ್ರಿ, ಸರ ಹಾಕುವಂತ್ರಿ, ಚೈನ್ ಹಾಕುವಂತ್ರಿ, ಹಾಕುವಂತ್ರಿ. ನನ್ನ ಹೆಂಡತಿ ಊರಿಗೆ ಹೊಂಟೇನ್ರಿ ಅವ ಇವತ್ತು ನಾನು
ಹೋಗ್ತೀಯ ಹೋಗ್ತೀಯ ಹೋಗ್ತೀಯ, ಇನ್ನೇನಪ್ಪ ಮಾಡ್ತೀಯ?
ಹೋಗ್ ಹೋಗಿ ಬರ್ತೀನಿ ಅಪ್ಪ.
ಹೋಗಿ ಬಾರದು, ಹೋಗಿ ಬಾರುದ್ರ, ದೇವರು ನೀವು ಒಳ್ಳೇದೇ ಮಾಡಲಿ. ಮಹಾದೇವಿ, ರುದ್ರ ಮುತ್ತಿನಂತ ಮನುಷ್ಯ ನೋಡು.
ಹ್ಮ್ ಹೌದೌದು, ಅವನು ಮುತ್ತಿನಂತ ಮನುಷ್ಯ, ಮತ್ತೆ ನೀವು ಬಂಗಾರದಂತ ಮನುಷ್ಯರು.
ಮತ್ತೆ ನೀನು
ನಾನು ಅದು ನಿಮ್ಗೆ ಗೊತ್ತು.
ನೀನು ಅಂತಿಂತ ಹೆಣ್ಣಲ್ಲ, ಸೌಭಾಗ್ಯದ ಲಕ್ಷ್ಮಿ ನೀನು.
ಮತ್ತೆ ಹೌದು, ನಾನು ಸೌಭಾಗ್ಯದ ಲಕ್ಷ್ಮಿ, ಆದ್ರೆ ನೀವು ತುಂಬಾ ರಸಿಕರು.
ನನ್ನ ಬಾಳ ಸಂಗಾತಿ ನೀನೆ ನನ್ನ ಸಂಗಾತಿ, ನನ್ನ ಬಾಳ ಸಂಗಾತಿ ನೀನೆ ನನ್ನ ಸಂಗಾತಿ, ಮರೆಯಲಾರೆ ಓ ಗೆಳತಿ ಕೂಡಿ ನಡೆವ ನನ್ನೊಡತಿ, ಮರೆಯಲಾರೆ ಓ ಗೆಳತಿ ಕೂಡಿ ನಡೆವ ನನ್ನೊಡತಿ.
ಉಸಿರಿನಲ್ಲಿ ಉಸಿರಾದೆ, ಹೃದಯ ಬಡಿತ ನೀನಾದೆ. ಉಸಿರಿನಲ್ಲಿ ಉಸಿರಾದೆ, ಹೃದಯ ಬಡಿತ ನೀನಾದೆ. ನಿನ್ನ ಕಂಡು ಮರುಳಾದೆ, ಇಂದು ನಿನ್ನ ವಶವಾದೆ. ಬಾಳ ಜ್ಯೋತಿ ನೀನಾದೆ, ಬಾಳ ಜ್ಯೋತಿ ನೀನಾದೆ, ನನ್ನ ಜೀವ ಒಂದಾದೆ. ನನ್ನ ಬಾಳ ಸಂಗಾತಿ ನೀನೆ ನನ್ನ ಸಂಗಾತಿ. ಮರೆಯಲಾರೆ ಓ ಗೆಳತಿ, ಕೂಡಿ ನಡೆವ ನನ್ನೊಡತಿ. ಮರೆಯಲಾರೆ ಓ ಗೆಳತಿ, ಕೂಡಿ ನಡೆವ ನನ್ನೊಡತಿ. ಲಾ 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 ಲಾ.